ಹಾಯ್ ಹಲೋ ನಮಸ್ತೆ ಗೈಸ್, ನೀವು ನೋಡ್ತಾ ಇದ್ದೀರಾ Narayan Tech Edits Kannada YouTube ಚಾನಲ್ನ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೇನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನೀವು ತಮ್ನೇಲ್ ಹಾಗೂ ಟೈಟಲ್ ನೋಡಿದ ಹಾಗೆ ವಾಟ್ಸಪ್ ಬದಲಿಗೆ ನಮ್ಮ ಇಂಡಿಯಾದ ಒಂದು ಆ್ಯಪ್ ಬಂದಿದೆ arattai ಅಂತ. ತುಂಬಾ ಚೆನ್ನಾಗಿದೆ. ಈ ಒಂದು ಆ್ಯಪ್ನ ಬಗ್ಗೆ ಫುಲ್ ಡೀಟೇಲ್ಸ್ ಮತ್ತು ಫುಲ್ ರಿವ್ಯೂನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಮತ್ತು ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಓಕೆ ಗೈಸ್, ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು ನೀವು arattai ಅಂತ ಸರ್ಚ್ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಆ್ಯಪ್ ಲಿಂಕನ್ನು ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು ಆ್ಯಪನ್ನ. ಜಸ್ಟ್ ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಓಪನ್ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ನಮಗೆ ಇಲ್ಲಿ ಈ ರೀತಿ ಬರುತ್ತೆ. ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಒಂದು ಆಪ್ಷನ್ ಬರ್ತಾ ಇರ್ಬೋದು, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ಓಕೆ, ಮೊಬೈಲ್ ನಂಬರ್ನ ಎಂಟರ್ ಮಾಡಿಕೊಂಡು ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಇದೇ ಮೊಬೈಲ್ ನಂಬರ್ ಅಂತ ಕೇಳುತ್ತೆ, ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಎಸ್ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ಒ ಟಿ ಪಿ ಅನ್ನೋದು ಆಟೋಮೆಟಿಕ್ಲಿ ವೆರಿಫೈ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ನಮಗಿಲ್ಲಿ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತೆ. ಕಾಣಾದ್ಮೇಲೆ ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಪರ್ಮಿಷನ್ಸ್ಗಳನ್ನ ಕೇಳುತ್ತೆ, ಅಲೋ ಮಾಡ್ಕೊಳ್ಬೇಕಾಗುತ್ತೆ. ಅಲೋ ಮಾಡ್ಕೊಂಡ ನಂತರ ನಮಗಿಲ್ಲಿ ಈ ರೀತಿ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಹಲವಾರು ಆಪ್ಷನ್ಸ್ಗಳು ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡ್ಕೋಬೋದು, ಚಾರ್ಟ್ಗಳು ಇದೆ. ನಿಮ್ಮೊಂದು ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾರು arattai ಆ್ಯಪ್ನ ಯೂಸ್ ಮಾಡ್ತಾ ಇದ್ದಾರೆ ಅವರ ಒಂದು ಡೀಟೇಲ್ಸ್ನ ಕೂಡ ಇಲ್ಲಿ ತೋರಿಸ್ತಾ ಇದೆ. ಓಕೆ ಗೈಸ್, ಇಲ್ಲಿ ಕೆಳಗಡೆ ನೋಡ್ಕೋಬೋದು, ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಒಂದನೇದು ಸ್ಟೋರೀಸ್ ಅಂತ ಹೇಳಿಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಫ್ರೆಂಡ್ಸ್ಗಳು ಯಾರ್ದಾದ್ರೂ ಸ್ಟೋರಿ ಹಾಕಿದರೆ ಅದನ್ನು ಕೂಡ ನೀವು ಇಲ್ಲಿಂದ ನೋಡ್ಕೋಬೋದು. ಮೀಟಿಂಗು, ಇಲ್ಲಿ ಜಸ್ಟು ನೀವು ಮೀಟಿಂಗ್ಸ್ ಯಾರಾದರೂ ಮೀಟಿಂಗ್ ಮಾಡ್ತಾಯಿದ್ರೆ ಆ ಒಂದು ಮೀಟಿಂಗಲ್ಲಿ ಕೂಡ ಜಾಯ್ನ್ ಆಗ್ಬೋದು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರಾದರೂ ಆಗಿರ್ಬೋದು, ಯಾವುದಾದ್ರೂ ಒಂದು ಮೀಟಿಂಗನ್ನು ನೀವು ಮಾಡ್ಬೇಕು ಅಂದ್ಕೊಂಡ್ರೆ ಈ ಒಂದು ಮೀಟಿಂಗ್ ಸೆಕ್ಷನಲ್ಲಿ ಬಂದುಬಿಟ್ಟು ನೀವು ಮೀಟಿಂಗನ್ನು ಕ್ರಿಯೇಟ್ ಮಾಡ್ಕೋಬೋದು. ಬಟ್ ಹಾಗೆ ಬೇರೆಯವರು ಕೂಡ ಮೀಟಿಂಗನ್ನು ಕ್ರಿಯೇಟ್ ಮಾಡಿದರೆ ಅವರ ಒಂದು ಮೀಟಿಂಗ್ I ಡಿಯನ್ನು ಹಾಕಿಬಿಟ್ಟು ನೀವು ಜಾಯಿನ್ ಕೂಡ ಆಗ್ಬೋದು. ಇಲ್ಲಿ ನೋಡ್ಕೋಬೋದು, ಮೀಟಿಂಗ್ I ಡಿಯನ್ನು ಕೇಳ್ತಾ ಇದೆ. ಜಸ್ಟು ಮೀಟಿಂಗ್ I ಡಿಯನ್ನು ಹಾಕಿಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಮೀಟಿಂಗು ಕೂಡ ನೀವು ಜಾಯಿನ್ ಈಸಿಯಾಗಿ ಜಾಯಿನ್ ಆಗ್ಬೋದು. ನೆಕ್ಸ್ಟ್ ಇಲ್ಲಿ ಚಾರ್ಟು ಚಾರ್ಟ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ವಾಟ್ಸಪ್ ಥರನೇ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾರದೇ ಒಂದು ಮೆಸೇಜನ್ನು ಕ್ಲಿಕ್ ಮಾಡಿ ಅವ್ರ ಜೊತೆ ಚಾಟ್ ಕೂಡ ಮಾಡ್ಕೋಬೋದು.
ಇಲ್ಲಿ ನೆಕ್ಸ್ಟು ಕಾಲ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾರಿಗಾದ್ರೂ ಕಾಲ್ ಮಾಡಿದರೆ ವಿಡಿಯೋ ಕಾಲ್ ಆಗಿರ್ಬೋದು, ಆಡಿಯೋ ಕಾಲ್ ಆಗಿರ್ಬೋದು, ಅದರ ಒಂದು ಡೀಟೇಲ್ಸ್ನ ಚೆಕ್ ಮಾಡಿಕೊಂಡು ಇಲ್ಲಿ ಕಾಲಿಂಗ್ ಕೂಡ ಮಾಡ್ಕೋಬೋದು. ಇನ್ನು ಹಲವಾರು ಆಪ್ಷನ್ಸ್ಗಳು ಈ ಒಂದು ಅರಟ್ಟೈ ಆ್ಯಪ್ನಲ್ಲಿ ಇದೆ. ಇಲ್ಲಿ ನೋಡ್ಕೋಬೋದು, ಏನಾದರೂ ಯಾರಿಗಾದ್ರೂ ಮೆಸೇಜ್ ಕೂಡ ಮಾಡೋದಿದ್ರೆ ಈಸಿಯಾಗಿ ವಾಟ್ಸಪ್ ಥರನೇ ನೀವು ಮೆಸೇಜಸ್ ಕೂಡ ಇಲ್ಲಿಂದ ಮಾಡ್ಕೋಬೋದು. ಈ ರೀತಿ ಮೆಸೇಜನ್ನು ಕೂಡ ಸೆಂಡ್ ಮಾಡ್ಕೋಬೋದು. ಅದು ಬಿಟ್ಟರೆ ಇಲ್ಲಿ ಪ್ಲಸ್ ಇಲ್ಲಿ ಪ್ಲಸ್ ಐಕನ್ನ ಮೇಲೆ ಕ್ಲಿಕ್ ಮಾಡಿಕೊಂಡು ಎಮೋಜೀಸ್ಗಳನ್ನು ಕೂಡ ಕಳಿಸ್ಬೋದು. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾರಿಗಾದ್ರೂ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಇವುಗಳನ್ನೆಲ್ಲವನ್ನು ಕೂಡ ನೀವು ಇಲ್ಲಿ ಸೆಂಡ್ ಮಾಡ್ಕೋಬೋದು. ಸೇಮ್ ಟು ಸೇಮ್ ವಾಟ್ಸಪ್ ಥರನೇ ಈ ಒಂದು ಆ್ಯಪ್ ಅನ್ನೋದು ವರ್ಕ್ ಆಗುತ್ತೆ. ತುಂಬಾ ಚೆನ್ನಾಗಿರುವಂಥ ಆ್ಯಪ್ ಇದು ಬಂದುಬಿಟ್ಟು. ನಮ್ಮ ಇಂಡಿಯಾದೇ ಆ್ಯಪ್ ಆಗಿರೋದ್ರಿಂದ ತುಂಬ ಜನ ಯೂಸ್ ಮಾಡಬೇಕು, ಇಂಡಿಯಾ ಇಂಡಿಯಾದವರೇ. ಇನ್ನು ಹಲವಾರು ಆಪ್ಷನ್ಸ್ಗಳು ಇಲ್ಲಿ ತ್ರೀ ಡಾಟೆಡ್ ಲೈನ್ನ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿಯೂ ಕೂಡ ಹಲವಾರು ಆಪ್ಷನ್ಸ್ಗಳು ನಿಮಗಿಲ್ಲಿ ನೋಡೋದಕ್ಕೆ ಸಿಗ್ತಾ ಇರ್ಬೋದು. ಹಾಗೆ ಗೈಸ್, ಇಲ್ಲಿ ತ್ರೀ ಡಾಟೆಡ್ ಲೈನ್ನ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲೂ ಕೂಡ ನಿಮಗೆ ಹಲವಾರು ಆಪ್ಷನ್ಸ್ಗಳು ನಿಮಗಿಲ್ಲಿ ನೋಡೋದಕ್ಕೆ ಸಿಗ್ತಾ ಇರ್ಬೋದು. ಜಸ್ಟ್ ಇಲ್ಲಿ ಮೆನ್ಷನ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇರ್ಬೋದು. ಸ್ಟೋರಿ ಆಗಿರ್ಬೋದು ಮತ್ತು ಅವರ ಡೀಟೇಲ್ಸ್ನ ಇಲ್ಲಿ ಶೋ ಮಾಡುತ್ತೆ. ನೆಕ್ಸ್ಟು ಇನ್ನೊಂದು ಆಪ್ಷನ್ ಇದೆ, ಸ್ಟಾರ್ ಮೆಸೇಜಸ್ ಅಂತ. ನೀವು ಯಾವುದಾದ್ರೂ ಮೆಸೇಜಸ್ಗೆ ಸ್ಟಾರ್ ಮಾ ಸ್ಟಾರ್ ಹಾಕಿ ಇಂಪಾರ್ಟೆಂಟ್ ಅಂತ ಇದು ಮಾಡಿದರೆ ಆ ಒಂದು ಮೆಸೇಜಸ್ಗಳನ್ನ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟು ಇನ್ನೊಂದು ಒಂದು ಬ್ಯೂಟಿಫುಲ್ ಆದಂಥ ಒಂದು ಆಪ್ಷನ್ ಯಾವುದಪ್ಪ ಇದರಲ್ಲಿ ಅಂದರೆ ಪಾಕೆಟ್ ಅಂತ. ಈ ಒಂದು ಆಪ್ಷನ್ಸಲ್ಲಿ ಏನಪ್ಪ ಅಂದರೆ ನಿಮಗೆ ಯಾವುದೇ ಒಂದು ಮೆಸೇಜಸ್ನ ನೀವು ಇಂಪಾರ್ಟೆಂಟ್ ಆಗಿರೋ ಮೆಸೇಜಸ್ ಆಗಿರ್ಬೋದು, ಫೋಟೋಸ್ನ ಆಗಿರ್ಬೋದು, ವೀಡಿಯೋಸ್ನ ಆಗಿರ್ಬೋದು, ನೀವು ಈ ಒಂದು ಚಾರ್ಟಲ್ಲಿ ನೀವು ಒಂದು ಕ್ಲೌಡ್ ಸ್ಟೋರೇಜ್ ಆಗಿ ಯೂಸ್ ಮಾಡ್ಕೋಬೋದು. ಅದನ್ನು ಎಲ್ಲವನ್ನು ಇಲ್ಲಿ ಸ್ಟೋರ್ ಮಾಡ್ಕೋಬೋದು, ನೀವು ಇಟ್ಕೋಬೋದು. ನಿಮಗೆ ಇಂಪಾರ್ಟೆಂಟ್ ಅನಿಸೋಂಥ ಎಲ್ಲ ಮೆಸೇಜಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಇವುಗಳನ್ನೆಲ್ಲ ನೀವು ಇಲ್ಲಿ ಇಟ್ಕೋಬೋದು. ಇನ್ನು next contacts, link device, settings ಇದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತೇ ಇರುತ್ತೆ. ವಾಟ್ಸಪ್ ಥರನೇ ಡಿವೈಸಸ್ನ ಲಿಂಕ್ ಮಾಡ್ಕೋಬೋದು ಇದರಲ್ಲಿ. ಮತ್ತು ನೀವು ಯಾರಿಗಾದ್ರೂ ಇನ್ವೈಟ್ ಮಾಡ್ತೀರಾ ಅಂದರೆ ಅವ್ರನ್ನ ಕೂಡ ಇನ್ವೈಟ್ ಕೂಡ ಇಲ್ಲಿ ಮಾಡ್ಕೋಬೋದು. ಅದು ಕೆಳಗಡೆ ಆಪ್ಷನ್ ಇದೆ, ಇಲ್ಲಿ ಕೂಡ ನೀವು ಇನ್ವೈಟ್ ಯಾರಿಗಾದ್ರೂ ಇನ್ವೈಟ್ ಮಾಡೋದಿದ್ರೆ ಮಾಡ್ಕೋಬೋದು. ಈ ಒಂದು ಆ್ಯಪ್ ಅನ್ನೋದು ತುಂಬಾ ಚೆನ್ನಾಗಿದೆ ಗೈಸ್.
ಇಂಡಿಯಾದ ಆ್ಯಪು. ಹಾಗಾಗಿ ತುಂಬ ಜನ ಯೂಸ್ ಮಾಡಿ ಅಂತ ಹೇಳ್ತಾ, ವಾಟ್ಸಪ್ಗೆ ಒಂದು ಪರ್ಯಾಯವಾದ ಆ್ಯಪ್ ಇದೆ ಇದು. ಇದನ್ನು ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಗೈಸ್. ಇದರ ಬಗ್ಗೆ ನನ್ನ ಹಾನೆಸ್ಟ್ ಒಪಿನಿಯನ್ ಆಗಿತ್ತು ಅರಟ್ಟೈ ಆ್ಯಪ್ನ ಬಗ್ಗೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಇಂಟ್ರೆಸ್ಟಿಂಗ್, ಇನ್ಫಾರ್ಮೇಟಿವ್ ಮತ್ತು ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you guys.